ನಾನು ಮೋಸ ಹೋದ್ನೋ ಅಥವಾ ನಾನು ಕೇಳಿರೋ ಗಿಡ ಅವ್ರ ಹತ್ರ ಇಲ್ಲದೆ ಅವ್ರು ಬೇರೆ ಗಿಡ ಕೊಟ್ಟು ಕಳಿಸಿದ್ರು ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malenada hudugi bindu YouTube channel. ಇದುವರೆಗೂ ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡ್ತಾ ಇರೋ ನಿಮಗೆಲ್ಲರಿಗೂ thank you so much. ಇದೇ ರೀತಿ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಇದಕ್ಕೂ ಮುಂಚೆ ನಾನು ಕಡಿಮೆ ರೇಟಿಗೆ ಒಂದು ಸಲ ಗಿಡನ ತರಿಸಿದ್ದೆ ಅಂದ್ಕೊಂಡು ಒಂದು ವಿಡಿಯೋನ ಹಾಕಿದ್ದೀನಿ. ಆ ವಿಡಿಯೋ ಯಾರಾದರೂ ನೋಡಿಲ್ಲ ಅಂತಾದರೆ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ಆ ವಿಡಿಯೋನ ನೋಡ್ಕೊಂಬನ್ನಿ. ಗಿಡನ ತರಿಸಿದ್ದೀನಿ ನಿಜ, ಆದರೆ ಅದರಲ್ಲಿ ಬಿಟ್ಟಿರುವಂಥ ಹೂಗಳನ್ನು ಕೂಡ ನಿಮಗೆ ತೋರಿಸ್ಬೇಕಲ್ವ, ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಕಳೆದ ಬಾರಿ ಹೂವಿನ ಗಿಡ ತರಿಸಿದಾಗ ನಾನು ವಿಡಿಯೋ ಹಾಕಿದ್ನಲ್ಲ, ಆ ಟೈಮ್ನಲ್ಲಿ ತುಂಬ ಜನದ ಕಮೆಂಟ್ ಬಂದಿತ್ತು, ಅವ್ರು ಕೊಟ್ಟಿರೋ ಗಿಡ ನನ್ನ ಹತ್ರ ಬದುಕಿಲ್ಲ, ಹಾಗೆ ಮೊಗ್ಗಿರೋ ಗಿಡನ ಕಳಿಸಿದ್ದಾರೆ, ಇಲ್ಲಿ ಬಂದ್ರ ಮೇಲೆ ಅರಳಲಿಲ್ಲ ಅಂತೆಲ್ಲ ಕಮೆಂಟ್ ಮಾಡಿದ್ದಾರೆ. ನನಗೂ ಕೂಡ ಹಾಗೆ ಆಗಿದೆ. ಮೊಗ್ಗು ಬಿಟ್ಟಿರುವಂತಹ ಗಿಡ ಆ ಟೈಮ್ನಲ್ಲಿ ನನಗೆ ಹೂ ಅರಳಿಲ್ಲ. ಅದು ಸಾಮಾನ್ಯ, ಯಾಕಂದರೆ ಅದು ತುಂಬ ದೂರದಿಂದ ಜರ್ನಿ ಮಾಡ್ಕೊಂಬಂದಿರುತ್ತೆ, ಅದು ಹೂವು ಕೂಡ ಅರಳೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಒಪ್ಕೊಳ್ತೀನಿ ನಾನು ಇದನ್ನ, ಗಿಡನ ಹೂ ಬಿಡೋದಕ್ಕೆ ಕಷ್ಟ ಆಗುತ್ತೆ, ಅದ್ರ ನಂತರದಲ್ಲಿ ಹೂ ಬಿಡಬೇಕಲ್ವ. ಆದರೆ ನನ್ನ ಹತ್ರ ಇವಾಗ ಹೂ ಬಿಟ್ಟಿದೆ. ಆದರೆ ಪ್ರಾಬ್ಲಮ್ ಏನಪ್ಪ ಅಂದರೆ ನಾನು ಕೇಳಿರೋ ಗಿಡ ಯಾವುದು, ಅವ್ರು ಕೊಟ್ಟು ಕಳಿಸಿರೋದೇ ಗಿಡ ಬೇರೆ ಯಾವುದು. ನಾನು ಕೇಳಿರೋದು ಇದು ಇದು ಈ ಕಲರು, ಮತ್ತು ಇನ್ನೆರಡು ಇವಾಗ ನೆಕ್ಸ್ಟ್ ಬರ್ತಾಯಿದೆ ಅಲ್ವಾ, ಆ ಕಲರ್ನ ಕೇಳಿದ್ದೀನಿ. ಬಟ್ ಅವ್ರು ನನಗೆ ಕೊಟ್ಟು ಕಳಿಸಿರೋ ಗಿಡನೇ ಬೇರೆ. ನಾನು ಹಾಕಿದ್ದು ಫೋಟೋನೇ ಒಂದು, ಅವ್ರು ನನಗೆ ಕೊಟ್ಟು ಕಳಿಸಿರೋ ಗಿಡನೇ ಬೇರೆ ಆಗಿಬಿಟ್ಟಿದೆ. ಇಲ್ಲಿ ನೋಡಿ, ನಾನು ಕೇಳಿರೋ ಹೂವಿನ ಗಿಡನೇ ಕೊಟ್ಟು ಕಳಿಸಿಲ್ಲ ಅವರು, ಈ ಹೂವಿನ ಗಿಡ ಕೊಟ್ಟು ಕಳಿಸಿದ್ದಾರೆ, ಹಾಗೆ ಈ ಹೂವಿನ ಗಿಡನ ಕೊಟ್ಟು ಕಳಿಸಿದ್ದಾರೆ, ಹಾಗೆ ಈ ನೈಟ್ ಬ್ಲೂಮರ್ನ ಕೊಟ್ಟು ಕಳಿಸಿದ್ರು. ನಾನು ನಿಜವಾಗ್ಲೂ ನೈಟ್ ಬ್ಲೂಮರ್ನ ಕೇಳಲೇ ಇಲ್ಲ ಅವ್ರ ಹತ್ರ, ಆದರೂ ಅವ್ರು ಆ ನೈಟ್ ಬ್ಲೂಮರ್ನ ಕೊಟ್ಟು ಕಳಿಸಿದ್ರು. ನಂಗೆ ತುಂಬಾ ಬೇಜಾರಾಗೋಯ್ತು, ಅಯ್ಯೋ ನಾನು ಕೇಳಿದ ಗಿಡನೇ ಯಾವುದೋ, ಅವ್ರು ಕೊಟ್ಟು ಕಳಿಸಿದ ಗಿಡನೇ ಯಾವುದೋ ಆಗಿಬಿಟ್ಟಿದೆ. ಅವ್ರು ಅದನ್ನು ಗೊತ್ತಿದ್ದು ಹಾಗೆ ಮಾಡಿದರು. ಅಂದರೆ ಅವ್ರ ಹತ್ರ ನಾನು ಕೇಳಿರೋ ಗಿಡ ಇಲ್ಲದೆ, ಸ್ಟಾಕ್ ಇಲ್ಲದೆ ಅವ್ರು ಬೇರೆ ಗಿಡನ ಕೊಟ್ಟು ಕಳಿಸಿದ್ರು ಅಥವಾ ಮಿಸ್ಸಾಗಿ ಕೊಟ್ಟು ಕಳಿಸಿದ್ರು, ಅದು ನನಗೆ ಗೊತ್ತಿಲ್ಲ. ಆದರೆ ನನಗಂತೂ ಕಂಡಪಟ್ಟೆ ಬೇಜಾರಾಗಿದೆ. ಈ ಗಿಡ ನಾನು ಮೊದಲಿಗೆ ಒಬ್ಬರ ಹತ್ರ ಬೇರೆಯವ್ರ ಹತ್ರ ತರಿಸಿದ್ದಾಗಿತ್ತು. ಆಮೇಲೆ ಈ ಗಿಡದಲ್ಲಿ ಇನ್ನೊಂದು ಗಿಡ ಇತ್ತು, ಇವ್ರು ಕೊಟ್ಟು ಕಳಿಸಿರುವಂತಹ ಗಿಡ ಇತ್ತು. ಆ ಗಿಡದಲ್ಲಿ ಹೂ ಬಿಡ್ತಾಯಿದೆ. ನನಗೆ ತುಂಬಾ ಖುಷಿ, ಬೇರೆ ಕಲರಿಂದ ಹೂ ಬಿಡ್ತಾಯಿದೆ ಅಂತ ತುಂಬ ಖುಷಿಯಾಗಿ ಹೋಗಿದ್ದೆ ನಾನು. ಹೂ ಬಿಟ್ಟರ ಮೇಲೆ ನೋಡಿದರೆ ಅದೇ ಕಲರ್ ಗಿಡ. ಗಿಡದಲ್ಲಿ ಹೂ ಬಿಟ್ಟಿರೋದೇನೋ ಖುಷಿ, ಆದರೆ ನಾವು ಕೇಳಿರೋ ಹೂ ಬಂದಿಲ್ವಲ್ಲ, ಅದೇ ಬೇಜಾರು. ನಾನು ಈ ಮಾರ್ಚ್ ತಿಂಗಳಲ್ಲಿ ಮತ್ತೆ ಅವ್ರ ಹತ್ರ ಗಿಡನ ತರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಏನು ಮಾಡೋದು, ನಾನು ಕೇಳಿರೋ ಗಿಡನೇ ಬಂದಿಲ್ಲ ಅವ್ರ ಹತ್ರ. ಮತ್ತೆ ತರಿಸ್ಬಿಟ್ಟು ಮತ್ತೆ ಇದೇ ರೀತಿ ಆಗಿಬಿಟ್ರೆ ಅಂದ್ಕೊಂಡು ಸ್ವಲ್ಪ ಭಯ ಇದೆ. ಅದಕ್ಕೋಸ್ಕರ ನಾನು ಮತ್ತೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ನೋಡಿದ್ರಲ್ಲ, ಇವತ್ತು ಹಾಕಿರೋ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆಯೇ ಇದನ್ನು ತುಂಬ ಜನರಿಗೆ ಶೇರ್ ಮಾಡಿ. ಇದರಿಂದ ನನ್ನ ಚಾನಲ್ ಕೂಡ ಸ್ವಲ್ಪ ಗ್ರೋತ್ ಆಗುತ್ತೆ. ನನಗೆ ನೀವು ಇದೇ ರೀತಿ ಹೆಲ್ಪ್ ಮಾಡೋದ್ರಿಂದ ಹಾಗೆ ಸಪೋರ್ಟ್ ಮಾಡೋದ್ರಿಂದ ನಾನು ಹೆಚ್ಚಿನ ವೀಡಿಯೋಸ್ನ ಮಾಡ್ತೀನಿ. Thanks for watching. ಇದೇ ರೀತಿ ನನ್ನ ಚಾನಲ್ನ ನೋಡ್ತಾ ಸಪೋರ್ಟ್ ಮಾಡ್ತಾಯಿರಿ. Love you all.